ಶ್ರೀ ಗಣೇಶಾಯ ನಮಃ. ಜೈ ಜೈ SHRI RADHE. ಆತ್ಮೀಯರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿಘ್ನಹರ್ತ ಮಂಗಲಕರ್ತ ಬರ್ತಾ ಇದ್ದಾನೆ. ಗಣೇಶನಿಲ್ಲದೆ ಯಾವ ಪೂಜೆಯೂ ಇಲ್ಲ. ಯಾವುದೇ ದೇವರ ಪೂಜೆಯಾಗಲಿ ಮಂಗಲ ಕಾರ್ಯವಾಗಲಿ ಗಣಪತಿ ಪೂಜೆ ಇಲ್ಲದೆ ಶುರು ಮಾಡೋದೇ ಇಲ್ಲ. ಈ ವರ್ಷದ ಗಣೇಶ ಚತುರ್ಥಿ ಇಪ್ಪತ್ತೇಳನೇ ತಾರೀಕು ಬುಧವಾರ ಬಂದಿದೆ. ಕೆಲವರು ಹಿಂದಿನ ದಿನವೇ ಗೌರಿ ಜೊತೆ ಗಣೇಶನನ್ನು ಪೂಜೆ ಮಾಡ್ತಾರೆ. ಬುಧವಾರವೇ ಪ್ರತಿಷ್ಠೆ ಮಾಡುವವರು, ಪೂಜೆ ಮಾಡುವವರು ಬೆಳಗ್ಗೆ ಆರೂವರೆ ಒಳಗೆ ಮೊದಲ ಪೂಜೆ ಮಾಡಿ. ತಪ್ಪಿದರೆ ಹನ್ನೊಂದರಿಂದ ಹನ್ನೆರಡರವರೆಗೆ ನಂತರ ಒಂದೂವರೆ ಗಂಟೆ ನಂತರನೇ ಮಾಡಿದರೆ ಒಳ್ಳೆಯದು. ಅದು ಕೂಡ ಎರಡೂವರೆ ಒಳಗೆ ಮಾಡಿದರೆ ಉತ್ತಮ. ಮಧ್ಯಾಹ್ನದ ಸಮಯ ಗಣೇಶನ ಪೂಜೆಗೆ ತುಂಬ ಒಳ್ಳೆಯ ಸಮಯ. ಅದು ನಾನು ಹೇಳಿದ್ನಲ್ಲ, ಹನ್ನೊಂದರ ಮುಂಚೆ ಆರೂವರೆ ನಂತರ ಮಾಡಿದರೆ ತುಂಬ ಟೆನ್ಷನ್ ಬರುತ್ತೆ ಜೀವನದಲ್ಲೂ. ಆ ಸಮಯದಲ್ಲೂ ಗಣೇಶನನ್ನು ಇಟ್ಕೊಂಡಿರೋ ಅಷ್ಟು ದಿವಸ ಬರೀ ಎಡವಟ್ಟುಗಳು, ಟೆನ್ಷನ್ಗಳು ಬರುತ್ತೆ. ಹಾಗಾಗಿ ಈ ಸಮಯವನ್ನು ಅವಾಯ್ಡ್ ಮಾಡಿ. ಹಾಗೆಯೇ ಗಡಿಬಿಡಿಯಲ್ಲಿ ವಿಸರ್ಜನೆ ಮಾಡುವವರಿಗೂ ಕೂಡ ಹೇಳ್ತಾ ಇದ್ದೇನೆ, ಅಟ್ಲೀಸ್ಟ್ ನಾಲ್ಕು ಗಂಟೆ ನಂತರ ವಿಸರ್ಜನೆ ಮಾಡಿ. ಮತ್ತೆ ಕೆಲವರು ಮೂರು ದಿನ ಐದು ದಿನಗಳವರೆಗೆ ಇಟ್ಟು ಪೂಜೆ ಮಾಡ್ತಾರೆ. ಹನ್ನೊಂದು ದಿನಗಳ ತನಕ ಇಟ್ಟು ಅನಂತ ಚತುರ್ದಶಿ ದಿನ ವಿಸರ್ಜನೆ ಮಾಡುವವರು ಇದ್ದಾರೆ. ಗಣೇಶನ ವಿಗ್ರಹದಲ್ಲೂ ಕೆಲವು ಸೂಕ್ಷ್ಮಗಳಿವೆ. ದೊಡ್ಡ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಿ ಸ್ವಲ್ಪ ಸ್ವಲ್ಪವೇ ನೈವೇದ್ಯ ಇಡುವುದು, ಮೂರು ಹೊತ್ತು ಪೂಜೆ ಮಾಡದೇ ಇರುವುದು, ಇದೆಲ್ಲ ದೋಷ ತಂದು ಕೊಡ್ತದೆ. ಪುಟ್ಟ ಪುಟ್ಟ ಮಕ್ಕಳಿಗೇನು ಗೊತ್ತಾಗೋದಿಲ್ಲ, ಹಿರಿಯರು ನಿಂತು ಹೇಳಬೇಕು. ನೈವೇದ್ಯ ಪ್ರಿಯ ಗಣೇಶ, ಎಷ್ಟು ಹೆಚ್ಚು ನೈವೇದ್ಯ ಇಡ್ತೀವೋ ಅಷ್ಟೇ ಹೆಚ್ಚು ಫಲ. ಮತ್ತು ಈ ಅನಂತ ಚತುರ್ದಶಿವರೆಗಿನ ಹನ್ನೊಂದು ದಿನಗಳಲ್ಲಿ ಮಾಡಿದ ಇತರ ದೇವಾನುದೇವತೆಗಳ ಆರಾಧನೆ ಕೂಡ ಅಷ್ಟೇ ವಿಶೇಷ ಫಲಗಳನ್ನು ತಂದುಕೊಡುತ್ತದೆ. ಇಪ್ಪತ್ತೊಂಬತ್ತನೇ ತಾರೀಕು ಸೂರ್ಯಷಷ್ಠಿ. ಈ ದಿನ ಸೂರ್ಯನಿಗೆ ಅರ್ಘ್ಯ ಕೊಡುವುದು, ಆದಿತ್ಯ ಹೃದಯ ಪಠಿಸುವುದು, ಇದೆಲ್ಲ ಮಾಡೋದ್ರಿಂದ ಒಂದೊಂದಾಗಿ ನವಗ್ರಹಗಳ ದೋಷ ಏನಾದರೂ ಇದ್ದರೆ ಹೋಗುತ್ತೆ. ಮೂವತ್ತೊಂದನೇ ತಾರೀಕು ದೂರ್ವಾಷ್ಟಮಿ. ಗಣಪತಿಗೆ ಧಾರಾಳ ಗರಿಕೆ ಸಮರ್ಪಿಸಿ ನೈವೇದ್ಯ ಏನಾದರೂ ಮಾಡಿ. ಅಲ್ಲದೆ ಈ ದಿನ ರಾಧಾಷ್ಟಮಿ ಕೂಡ, ರಾಧಾಕೃಷ್ಣರ ಉಪಾಸನೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ದುರ್ಗಾ ಪೂಜೆ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತೆ. ಮೂರನೇ ತಾರೀಕು ಪರಿವರ್ತಿನಿ ಏಕಾದಶಿ. ನಮ್ಮ ಜೀವನದಲ್ಲಿ ಒಳ್ಳೆಯ ಪರಿವರ್ತನೆಗಾಗಿ ಈ ದಿನ ವ್ರತ ಉಪವಾಸ ಮಾಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ನಾಲ್ಕನೇ ತಾರೀಕು ವಾಮನ ಜಯಂತಿ ಹಾಗೂ ಗುರುವಾರವೇ ಬಂದಿರುವುದರಿಂದ ಎಲ್ಲ ಗುರುಗಳ ಆರಾಧನೆಯಿಂದ ಗುರುಬಲವನ್ನು ಹೆಚ್ಚಿಸಬಹುದು. ಐದನೇ ತಾರೀಕು ಪ್ರದೋಷ. ಈ ದಿನ ಸಂಜೆ ಶಿವನ ಪೂಜೆ ಹಾಗೂ ಆರಾಧನೆಯಿಂದ ಶಿವನನ್ನು ಒಲಿಸಿಕೊಳ್ಳಬಹುದು. ಕೊನೆಯ ದಿನ ಅನಂತ ಚತುರ್ದಶಿ. ಈ ದಿನ ವ್ರತದಿಂದ ಅನಂತ ಫಲವನ್ನು ಪಡ್ಕೊಳ್ಬಹುದು. ವಿಷ್ಣು ಸಹಸ್ರನಾಮ, ಭಾಗವತ ಎಲ್ಲವನ್ನೂ ಪಾರಾಯಣ ಮಾಡ್ತಾ ಇರಿ. ಇದರಿಂದ ನಮ್ಮಲ್ಲಿರುವ ದೋಷಗಳನ್ನು ಹಾಗೂ ನಮ್ಮ ಜಾತಕದಲ್ಲಿರುವ ದೋಷಗಳನ್ನು ಕಳೆದುಕೊಳ್ಳಬಹುದು. ನಮ್ಮ ಒಂದೊಂದೇ ಇಷ್ಟಾರ್ಥಗಳು ಕೈಗೊಳ್ಳುವುದು ಹಾಗೂ ಒಂದೊಂದೇ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುವುದು. ಭಕ್ತಿ ಶ್ರದ್ಧೆ ಇದ್ದವರು ಮಾಡಲಿ ಅಂತ ನನಗೆ ಗೊತ್ತಿದ್ದನ್ನು ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭವಾಗಲಿ. ಹ್ಯಾಪಿ ಗೌರಿ ಗಣೇಶ. ರಾಧೆ ರಾಧೆ, ಹರೇ ಕೃಷ್ಣ.